ರಾಜ್ಯದಲ್ಲಿ ಹೆಚ್ಚಾದ micro finance ಕಿರುಕುಳ. ಕಿರುಕುಳದಿಂದ ಹೆಚ್ಚುತ್ತಾ ಇದೆ ಜನರ ಸಾವಿನ ಸಂಖ್ಯೆ. micro finance ಸಂಸ್ಥೆಗಳ ಹಾವಳಿಗೆ ಬಿದ್ದಿಲ್ಲ ಬ್ರೇಕ್. ಸುಗ್ರೀವಾಜ್ಞೆ ಮೂಲಕ ಕ್ರಮ ಕೈಗೊಳ್ಳಲು ಸರ್ಕಾರ ಹಿಂದೇಟು ಹಾಕಿದೆ. ಸದ್ಯಕ್ಕಿಲ್ಲ micro finance ಸಂಸ್ಥೆಗಳಿಗೆ ಕಡಿವಾಣ. ಸುಗ್ರೀವಾಜ್ಞೆ ಮೂಲಕ ಹೊಸ ಕಾನೂನಿಗೆ ಸರ್ಕಾರ ಮುಂದಾಗಿತ್ತು. ಕ್ಯಾಬಿನೆಟ್ ಸಭೆಯಲ್ಲಿ ಗಂಭೀರ ಚರ್ಚೆ ಆದರೂ ಪರಿಹಾರ ಮಾತ್ರ ಸಿಗಲಿಲ್ಲ. ಸಿಎಂ ಮೀಟಿಂಗ್ ಮಾಡಿದ್ರೂ ಒಮ್ಮತದ ನಿರ್ಧಾರ ಮೂಡಿ ಬಂದಿಲ್ಲ. ಸುಗ್ರೀವಾಜ್ಞೆ ಜಾರಿಗೆ ಕೆಲವು ತಾಂತ್ರಿಕ ಅಂಶಗಳು ಅಡ್ಡಿ ಆಗ್ತಾ ಇದ್ದಾವೆ. ಹೀಗಾಗಿ ಸುಗ್ರೀವಾಜ್ಞೆಗೆ ಹಿಂದೇಟು ಹಾಕಿದ ರಾಜ್ಯ ಸರ್ಕಾರ. ಸಮಗ್ರ ಚರ್ಚೆಯ ಮುಖೇನ ಕಾಯ್ದೆ ಜಾರಿಗೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಅಧಿವೇಶನದಲ್ಲಿ ವಿಧೇಯಕ ಮಂಡಿಸಲು ತಾತ್ವಿಕ ಒಪ್ಪಿಗೆ ಸಿಕ್ಕಿದೆ. ಬಜೆಟ್ ಅಧಿವೇಶನದಲ್ಲಿ ಮಂಡಿಸಿ ಚರ್ಚೆಯ ಮೂಲಕ ಅಂಗೀಕಾರ ಮಾಡೋದಕ್ಕೆ ಮುಂದಾಗ್ತಾ ಇದೆ ಸರ್ಕಾರ. ಆ ನಂತರ ಕಾಯ್ದೆಯನ್ನ ಜಾರಿಗೆ ತರಲು ಮುಂದಾಗಿದೆ ಸರ್ಕಾರ. ಹೊಸ ಬಿಲ್ ಜಾರಿಗೆ ಕಾಯಲೇಬೇಕಿದೆ ಇನ್ನಷ್ಟು ದಿನ. ಗಮನಿಸ್ತಾ ಇದ್ದೀವಿ, ರಾಜ್ಯದಲ್ಲಿ micro finance ಕಂಪನಿಗಳ ಕಿರುಕುಳ, ಆಟಾಟೋಪ, ಅಟ್ಟಹಾಸಕ್ಕೆ ಪಾಪ ಜನ ಸಾಲ ತೆಗೆದುಕೊಂಡವರು ನಲುಗಿ ಹೋಗ್ತಾ ಇದ್ದಾರೆ. ಜೊತೆಗೆ ಕಿರುಕುಳದಿಂದ ಈ ಸಾಲ ತೆಗೆದುಕೊಂಡವರು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಆ ಸಾವಿನ ಸಂಖ್ಯೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. micro finance ಸಂಸ್ಥೆಗಳ ಹಾವಳಿಗೆ ಬ್ರೇಕ್ ಮಾತ್ರ ಬಿದ್ದಿಲ್ಲ ಇದುವರೆಗೂ. ಸುಗ್ರೀವಾಜ್ಞೆ ಮುಖೇನ ಕ್ರಮ ಕೈಗೊಳ್ಳುವುದಕ್ಕೆ ಸರ್ಕಾರ ಹಿಂದೇಟನ್ನ ಹಾಕ್ತಾ ಇದೆ. ಸದ್ಯಕ್ಕೆಲ್ಲ micro finance ಸಂಸ್ಥೆಗಳಿಗೆ ಕಡಿವಾಣ. ಸುಗ್ರೀವಾಜ್ಞೆ ಮುಖೇನ ಹೊಸ ಕಾನೂನಿಗೆ ಸರ್ಕಾರ ಮುಂದಾಗಿತ್ತು. ಕ್ಯಾಬಿನೆಟ್ ಸಭೆಯಲ್ಲಿ ಗಂಭೀರ ಚರ್ಚೆ ಆಯಿತು, ಆದರೆ ಪರಿಹಾರ ಮಾತ್ರ ಸಿಗಲಿಲ್ಲ.
ಸಿಎಂ ಮೀಟಿಂಗ್ ಮಾಡಿದ್ರು ಒಮ್ಮತದ ನಿರ್ಧಾರ ಮೂಡಿಲ್ಲ, ಇದು ಯಾಕೆ ಅನ್ನೋದು ಈಗಿರುವಂತ ಪ್ರಶ್ನೆ. ಸುಗ್ರೀವಾಜ್ಞೆ ಜಾರಿಗೆ ಕೆಲವು ತಾಂತ್ರಿಕ ಅಂಶಗಳು ಅಡ್ಡಿ ಆಗ್ತಾ ಇದ್ದಾವೆ. ಹೀಗಾಗಿ ಸುಗ್ರೀವಾಜ್ಞೆಗೆ ಹಿಂದೇಟನ್ನ ಹಾಕಿದೆ ರಾಜ್ಯ ಸರ್ಕಾರ. ಸಮಗ್ರ ಚರ್ಚೆಯ ಮುಖೇನ ಕಾಯ್ದೆ ಜಾರಿಗೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಅಧಿವೇಶನದಲ್ಲಿ ವಿಧೇಯಕ ಮಂಡಿಸಲು ತಾತ್ವಿಕ ಒಪ್ಪಿಗೆ ಸಿಕ್ಕಿದೆ. ಬಜೆಟ್ ಅಧಿವೇಶನದಲ್ಲಿ ಮಂಡನೆ ಮಾಡಿ ಚರ್ಚೆಯ ಮೂಲಕ ಅಂಗೀಕಾರಗೊಳಿಸುವುದು, ಆ ನಂತರ ಕಾಯ್ದೆಯನ್ನ ಜಾರಿಗೆ ತರಲು ಸರ್ಕಾರ ಮುಂದಾಗಿದೆ. ಹೊಸ ಬಿಲ್ ಜಾರಿಗೆ ಕಾಯಲೇಬೇಕು ಇನ್ನಷ್ಟು ದಿನ ಅನ್ನೋದು ಬಹಳ ಸ್ಪಷ್ಟ.